ఎల్గూ నమస్కార ఎలా మాట్లాడుబుట్టీరా ఎల్ బే మాట్ాడుబిటర నేను మాట్లాడో అది గొప్పతాయి సార్ థ్యాంక్ యూ సార్ అక్కడి నుంచి వచ్చి మనకి బ్లెస్ చేశారు థ్యాంక్ వెరీ మచ్ సార్ మీ సన్న నేను పెద్ద ఫ్యాను శివణ్ణవరు అడీ ఇండియా ఫ్యాన్ ఇవగా నన్ను యవత్తో నిమగ్గ ఫ్యాను ಅದು ಬಾಂಬ್ ಟೈಮಲ್ಲಿ ನಿಮ್ಮ ಫ್ಯಾನ್ ನಾನು ಅದಕ್ಕೆ ಮುಂಚೆ ಫ್ಯಾನ್ ನಾನು ಕಾಲೇಜ್ ಓದ್ತಿರ್ಬೇಕಾರೆ ಟು ಬಿ ಟು ಬಿ ಅಂತ ನೋಡಲ್ಲ ಡ್ಯಾನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ವಿ ನಾವು ಇವತ್ತು ತುಂಬ ಜನ ಬಂದಿದ್ದೀರಾ ನಾನು ಒಬ್ಬರ ಹೆಸರು ಹೇಳಿ ಒಬ್ಬರ ಹೆಸರು ಹೇಳಿ ನಾನು ಚೆನ್ನಾಗಿರಲ್ಲ ಎಲ್ಲರಿಗೂ ತುಂಬ ಥ್ಯಾಂಕ್ಸ್ ನೀವೆಲ್ಲ ಬಂದು ಆಶೀರ್ವಾದ ಮಾಡಿದ್ದಕ್ಕೆ ಒಂದೇ ಒಂದು ವಿಷಯ ಹೇಳಬೇಕು ಅನ್ನಿಸ್ತು ಆ್ಯಕ್ಚುಲಿ ಪಿಕ್ಚರ್ ಮಾಡಿದ್ರ ಮೇಲೆ ನಾವು ಮಾತಾಡಬಾರ್ದು ಅದ್ರ ಬಗ್ಗೆ ನೀವು ಮಾತಾಡಬೇಕು ಅದೇ ಚೆಂದ ನಾವು ಮಾತಾಡೋದು ಚೆನ್ನಾಗಿರಲ್ಲ ಬಟ್ ಒಂದೇ ಒಂದು ವಿಷಯ ಹೇಳೋಕೆ ಇಷ್ಟಪಡ್ತೀನಿ ಒಂದು ಸಿನಿಮಾಲಿ ಈ ಡೈಲಾಗು ಹೇಳಿದ್ದೀನಿ ನಾನು ಮನುಷ್ಯನಿಗೆ ಮೂರು ಸ್ಟೇಜ್ ಬರುತ್ತಂತೆ ಒಂದು ಸ್ಟೇಜಲ್ಲಿ ನಾನು ಕರೆಕ್ಟಾಗಿದ್ದೀನಿ ಪ್ರಪಂಚ ಸರಿ ಇಲ್ಲ ಅಂತ ಅದೊಂದು ಸ್ಟೇಜ್ ಮನುಷ್ಯನಿಗೆ ಒಂದು ಯಂಗ್ ಯಂಗ್ ಏಜಲ್ಲಿ ಬರುತ್ತದು ನಾನು ಕರೆಕ್ಟು ಯಾರೂ ಸರಿ ಇಲ್ಲ ಅಂತ ಅವಾಗ ಒಂದೇ ಸಿನಿಮಾಗಳು ಮಾಡಿದೆ ನಾನು ಸ್ವಲ್ಪ ಮೆಚ್ಯೂರಿಟಿ ಬರ್ತಿದ್ದಂಗೆ ನನ್ನಲ್ಲೇನೋ ಪ್ರಾಬ್ಲಮ್ ಇದೆ ಹೊರಗೆಲ್ಲ ಕರೆಕ್ಟಾಗಿದೆ ಅನ್ಸಕ್ಕೆ ಶುರು ಆಯಿತು ಅದಕ್ಕೊಂದೇ ಸಿನ್ಮಾ ಮಾಡಿದೆ ಈಗ ಯಾವ ಪರಿಸ್ಥಿತಿ ಬಂದಿದ್ದೀನಿ ಅಂದ್ರೆ ನಾನು ಕರೆಕ್ಟ್ ಆಗಿದ್ದೀನಿ ಎಲ್ಲರೂ ಕರೆಕ್ಟ್ ಆಗಿದ್ದಾರೆ ಎಲ್ಲ ಕರೆಕ್ಟ್ ಆಗಿ ಇದೆಯಲ್ಲ ಅಂತ ನನಗೆ ಆಮೇಲೆ ಏನ್ ಹೇಳ್ಬೇಕು ಗೊತ್ತಾಗಿಲ್ಲ ಸುಮ್ನೆ ಆಕ್ಟ್ ಮಾಡ್ಕೊಂಡು ಹೋಗ್ತಿದ್ದೆ ಅದಾದ್ರ ಮೇಲೂ ಎಲ್ಲೋ ಒಂದು ಶಕ್ತಿ ಇನ್ನೂ ಇದೆ ಕಣ ನಿನ್ನ ಕೆಲಸ ನೀನ್ ಮಾಡಬೇಕು ಅಂತ ಈ ಸಿನಿಮಾ ಮಾಡಿಸಿದೆ ಈ ಸಿನಿಮಾ ಮಾಡಿರೋದೆ ನೀವುಗಳು ಮಾತಾಡ್ಬೇಕು ಅಂತ ನಾನು ಮಾತಾಡ್ಬೇಕು ಅಂತಲ್ಲ ಇಷ್ಟೇ ವಿಷಯ ಯು ಐ ಆಗಬೇಕು ಅದೇ ಸಿನಿಮಾ ನೀವೆಲ್ಲರೂ ನಾನು ಆಗ್ಬೇಕು ವಾವ್ ಕರೆಕ್ಟ್ ನಮ್ಮಲ್ಲಿರುವಂತಹ ನಾನುನ ಕಂಡು ಒಂದು ಪ್ರಯತ್ನನೇ ಈ ಯು ಐ ಸಿನಿಮಾ ಸರ್